ನಮ್ಮದು ಮ್ಯಾರೇಜಿದ್ದು Album ಸಿಕ್ಕಿದೆ ಆಯಿತಾ. ಸೊ ಅದನ್ನು ವಿಡಿಯೋ ಮಾಡುವ ಅಂತ ಅಂದ್ಕೊಂಡ್ವಿ.
ಆಮೇಲೆ ಇದು ನಂದು ಮುಹೂರ್ತದ್ದು ಸಾರಿ, ಅಪ್ಪನ ಕಡೆಯದು. ಸೊ ಇಲ್ಲಿಗೆ ಎಂತಕ್ಕೆ ಸಹ ಪುರ್ಸೊತ್ತಿರಲಿಲ್ಲ, ಎಲ್ಲಕ್ಕೂ ಕರಿತಾಯಿದ್ರು. ನಾವು ಒಂದೊಂದು ಫೋಟೋ ಸೆಲೆಕ್ಟ್ ಮಾಡಿದ್ವಿ, ನಮ್ಮದು ಚಂದ ಬಂದದ್ದು ಎಲ್ಲಕ್ಕೂ ಸಹ. ನಮಗೆ ಅಲ್ಲಿ ನೆಕ್ಸ್ಟ್ ಇದು ಶಾಸ್ತ್ರಗಳಿತ್ತು. ಫೇವ್ರೆಟ್ ಪಿಕ್ ಇದು. ಎಂತ ಸ್ಮೈಲ್ ನೋಡಿ ನಮ್ಮದಿಬ್ಬರದು.
ಇವತ್ತು ಸ್ಟೇ ಆಗ್ತಿಲ್ಲ ಅಲ್ಲಿ
ಮೋಂತಿಮಾರಿನಲ್ಲಿ ಬ್ರಹ್ಮಕಲಶದ.
ಮೋಂತಿಮಾರು ದೇವಸ್ಥಾನದಲ್ಲಿ ಬ್ರಹ್ಮಕಲ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು Vlog ಮಾಡ್ತಾ ಇಲ್ಲ, ಡೈಲಿ Vlog ಮಾಡ್ತಿಲ್ಲ, ಯಾಕಂದರೆ ಗಣಿಯವರು ಬಂದಿದ್ದಾರೆ. ಸೊ Q&A ಅಂತ ಅಂದ್ಕೊಳ್ಬೇಡಿ, Q&Aಗೆ ಕ್ವಶನ್ನೇ ಹಾಕಲಿಲ್ಲ ನಾನು. ನಮ್ಮದು ಮ್ಯಾರೇಜಿದ್ದು Album ಸಿಕ್ಕಿದೆ ಆಯಿತಾ. ಸೊ ಅದನ್ನು ವಿಡಿಯೋ ಮಾಡುವ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಅದೊಂದು ಮೆಮೊರಿ. ಮತ್ತು ನಮ್ಮ ಮ್ಯಾರೇಜಲ್ಲಿ ಯಾವ ಥರ ರಿಚುವಲ್ಸ್ ಇತ್ತು, ಸೊ ಯಾವ ಥರದ್ದು ರಿಚುವಲ್ಸ್ ಎಲ್ಲ ನಾವು ಮಾಡಿದ್ದೇವೆ ಅಂತ ಹೇಳಿ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಇವತ್ತು Vlog ಮಾಡ್ತಾ ಇದ್ದೇವೆ. ಬನ್ನಿ, let's go.
ಇದು ನಮ್ಮದಿಬ್ಬರದ್ದು ಫಸ್ಟ್ ಫೋಟೋ, ವೆಡ್ಡಿಂಗ್ ಮೂಮೆಂಟ್ಸ್. ನಾವು ಇಬ್ಬರು ತೋಟಕ್ಕೆ ಬಂದು Vlog ಮಾಡ್ತಿದ್ದೇವೆ, ಯಾಕಂದರೆ ಮನೆಯಲ್ಲಿ ನಾಯಿ ಬೊಗಳೋದು ಮತ್ತು ಜನ ಬರೋದು ಹಾಗೆಲ್ಲ ಡಿಸ್ಟರ್ಬೆನ್ಸ್ ಇರ್ತದೆ ಅಂತ ಹೇಳಿ. ಮತ್ತು ಅಲ್ಲಿ ಅಷ್ಟು ಸೌಂಡೆಲ್ಲ ಎಂತ ಇಲ್ಲಲ್ಲ ಹಾಗೆ. ಆಲ್ರೆಡಿ ನಾವು ಒಂದ್ಸಲಿ ನೋಡಿದ್ದೇವೆ ಆಲ್ಬಮನ್ನು. ಇದು ಫಸ್ಟ್ ನಂದು ಗೌರಿ ಪೂಜೆದು ರಿಚುವಲ್ಸ್. ಅಕ್ಕ ಭಾವನವ್ರು ಕೂತು ಮದುವೆ ಮಾಡಿಸಿದ್ದು ನಂದು. ಯಾಕಂದರೆ ಇದು ನಂದು ಗೌರಿ ಪೂಜೆದು ಸಾರಿ ನೋಡಿ. ಈ ಸಾರಿ ನಂದು ಫೇವ್ರೆಟ್, ಪಿಂಕ್ ಕಲರ್ ಬೇಕಂತ ಹೇಳಿಯೇ ನಾನು ತಗೊಂಡದ್ದು. ನಮ್ಮದು Album ಉಂಟಲ್ಲ, ಡಿಜಿಟಲ್ Album, ಇವಾಗೆಲ್ಲ ಹಾಗೆ ಅಲ್ಲ. ಸೊ ಅದು ರಿಫ್ಲೆಕ್ಟ್ ಆಗ್ತಾ ಉಂಟು, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಇದು ಮೂರು ಅರ್ಚಕರು ಅಲ್ಲ,
ಹೌದು, ಮೂವರು ಅರ್ಚಕರಿದ್ದರು.
ಈಚೆ ಸೈಡವರು ನಮ್ಮ ಕಡೆಯಿಂದ ಇದ್ದದ್ದು, ಇದು ಗಣೇಶ್ ಅವರ ಕಡೆಯಿಂದ. ಮತ್ತು ಇವಾಗ ಇಲ್ಲಿ ಮಕ್ಕಳಿಗೆ ಗಿಫ್ಟ್ ಕೊಡಲಿಕ್ಕಿರ್ತದೆ. ಅಪ್ಪ ಇಲ್ಲಿ ನೋಡಿ ಎಲ್ಲರಿಗೂ ಸಹ ಗಿಫ್ಟ್ ಕೊಡ್ತಾ ಇದ್ದಾರೆ. ದೊಡ್ಡ ಅಕ್ಕನಿಗೆ ಅಂದರೆ ಫ್ಯಾಮಿಲಿಗೆ ಎಲ್ಲರಿಗೂ ಸಹ ಕೊಟ್ಟಿದ್ದಾರೆ, ಅಪ್ಪನ ಮೊಮ್ಮಕ್ಕಳಿಗೆ. ಇದು ನೋಡಿ ಪುಚ್ಚಕ್ಕಂದು ಸ್ಮೈಲ್ ಕ್ಯೂಟ್ ಉಂಟು ಅಂತ. ಇಲ್ಲಿ ನೋಡಿ ನಮ್ಮದು ಹೀರೋ ಇವರು ಬಂದು ಇಲ್ಲಿ ಅಂತ ಈಗ ನಿಮ್ಮದು ಶಾಸ್ತ್ರ ಹೇಳಿ.
ಯಾವುದು?
ಅಲ್ಲಿ ಇಲ್ಲಿ ಫೋಟೋ ಉಂಟಲ್ಲ, ನನಗೆ ಗೌರಿ ಪೂಜೆದ್ದು, ನಿಮಗೆ ಎಂತ ಇದು?
ಇದು ಕಲಶ ಪೂಜೆ ಅಂತೆ. ಸೊ ನಾನಿಲ್ಲಿ ಇರಲಿಕ್ಕಿಲ್ಲ, ನಾನು ಇನ್ನೊಂದು ಸಾರಿ ಉಟ್ಟು ಮೇಕಪ್ ಆಗಿ ರೆಡಿ ಆಗ್ತಾ ಇರ್ತೇನೆ. ಇಲ್ಲಿ ಇವರು, ಇದು ದಿಬ್ಬಣ ಬರುವುದು.
ದಿಬ್ಬಣ ಬರುದು.
ಇವರನ್ನು ಹುಡುಗನ ಮನೆಯವರನ್ನು ಹುಡುಗಿ ಮನೆಯವರು welcome ಮಾಡಲಿಕ್ಕೆ ಇರ್ತದೆ.
ಹುಡುಗಿ
ಇಲ್ಲಿ ನೋಡಿ ನನ್ನ ಅಕ್ಕನವರೆಲ್ಲರೂ ಸಹ ಇದ್ದಾರೆ.
ಅವರಿಗೆ ಕೆಲವು ಹೊದ್ಲು.
ಹೊದ್ಲು ಹಾಕಿ ಹೀಗೆ welcome ಮಾಡಲಿಕ್ಕೆ ಇರ್ತದೆ. ಇಲ್ಲಿ ನೋಡಿ ನನ್ನ ಭಾವ ಎಲ್ಲರೂ ಸಹ ಹೀಗೆ. ಮತ್ತು ಹೀಗೆ ಕರ್ಕೊಂಡು ಸ್ಟೇಜಿಗೆ ಹೋಗಿ ಇವ್ರದ್ದು ಕಾಲು ತೊಳೆದು ಮತ್ತು ಎಂತ ಮಾಡಲಿಕ್ಕೆ, ಇದು ಜನಿವಾರ ಬದಲಿಸ್ಲಿಕ್ಕೆ ಇರ್ತದೆ. ಅಲ್ಲಿ ತನಕ 3 ಎಲೆದಿರ್ತದೆ. ಆಮೇಲೆ 6 ಮಾವನ ಕಡೆಯಿಂದ, ಅಂದರೆ ಅಪ್ಪನ ಕಡೆಯಿಂದ 6 ಎಳೆದು ಜನಿವಾರ ಹಾಕ್ಲಿಕ್ಕೆ ಇರ್ತದೆ.
ಈಗ ಮಾವ ಕೊಡುದು.
ಆಮೇಲೆ ವರೋಪಚಾರ ಅಂತ ಹೇಳ್ತಾರಲ್ಲ ಇಲ್ಲಿ, ವರೋಪಚಾರ.
ಹೌದು, ವರೋಪಚಾರ.
ಆಮೇಲೆ ಇದು ನಂದು ಮುಹೂರ್ತದ ಸಾರಿ, ಅಪ್ಪನ ಕಡೆಯದು. ಸೊ ಇದು ನನ್ನ ಫೇವ್ರೆಟ್ ಪಿಕ್. ಇವರ ಕಡೆಯಿಂದ ಪಿಂಕ್ ಕಲರ್ ಸಾರಿ ತೆಗೆದಿದ್ದಿತ್ತಲ್ಲ, ಅದಕ್ಕೋಸ್ಕರ ಎರಡು ಪಿಂಕ್ ಆಗೋದು ಬೇಡ ಅಂಥೇಳಿ ಈ ಕಲರ್ದು ಸಾರಿ ತಗೊಂಡದ್ದು. ಮತ್ತು ಇಲ್ಲಿ ನಂದು ಗ್ರ್ಯಾಂಡ್ ಎಂಟ್ರಿ ಸ್ಟೇಜಿಗೆ.
ಇದು ಹುಡುಗಿಯ ಮಾವ.
ಹುಡುಗಿಯ ಮಾವ ಕರ್ಕೊಂಡು ಬರಲಿಕ್ಕೆ ಇರ್ತದೆ. ಎಲ್ಲರೂ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾರೆ, ಆದರೆ ನನ್ನ ಮಾವ ಎತ್ತುಕೊಂಡು ಬಂದು ಸ್ಟೇಜಲ್ಲಿ ಕೂರಿಸಿ. ಆಮೇಲೆ ಇಲ್ಲಿ ಬಂದು ಗಣಪತಿಗೆ ಪೂಜೆ ಮಾಡಲಿಕ್ಕೆ ಇರ್ತದೆ. ಗಣಪತಿಗೆ ಪೂಜೆ ಆದಮೇಲೆ ಮಾವ ಕರ್ಕೊಂಡು ಬರಲಿಕ್ಕೆ ಅಲ್ಲ.
ಹಾಂ, ಹುಡುಗನ ಮಾವ.
ಮತ್ತು ಮಾವ ಹುಡುಗನ, ಇದು ಹುಡುಗಂದು ಮಾವ, ಅಂದರೆ ಗಣೇಶ್ ಅವ್ರದ್ದು ಮಾವ. ಇಲ್ಲಿ ನನ್ನ ಮಾವ ಕರ್ಕೊಂಡು ಬಂದು ಅಂತರ್ಪಟಕ್ಕೆ ನಿಲ್ಲಿಸಲಿಕ್ಕೆ ಇರ್ತದೆ.
ಮಾಲೆ, ವರಮಾಲೆ ಹಾಕುದು.
ಅಂತರ್ಪಟ ಇಳಿಸಿದ ನಂತರ ಇದು ವರಮಾಲೆ, ಮೊದಲು ನಾನು ಹಾಕಲಿಕ್ಕೆ, ಆಮೇಲೆ ಇವರು ಹಾಕಲಿಕ್ಕೆ. ಮತ್ತು ಇಲ್ಲಿ ಎಂಥದೋ ಇದು ಎಂತ ಹೇಳಿ ದರ್ಬೆಯಲ್ಲಿ ಹೀಗೆ
ಹೌದು,
ಎಂಥದೋ ಮಾಡಲಿಕ್ಕೆ ಇರ್ತದೆಪ್ಪ ಶಾಸ್ತ್ರ.
ಅದು ಶಾಸ್ತ್ರ.
ಆಮೇಲೆ ಇಲ್ಲೊಂದೆರಡು ಫೋಟೋಸು.
ಹ್ಞೂ,
ಇದು ಎಂತ ಕಂಕಣ ಕಟ್ಟಲಿಕ್ಕೆ ದಾರ, ಇಬ್ಬರದು ಅಳತೆಯ ಕಂಕಣ ಬಂಧನಂತೆ.
ಕಂಕಣ ಕಟ್ಟಲಿಕ್ಕೆ, ಕಂಕಣ ಬಂಧನ.
ಆಮೇಲೆ ಇದು ಅಕ್ಷತೆ ಹಾಕುದಲ್ಲ, ನಾನು ನಿಂತೇ ಹಾಕಬೇಕು, 9 ಸಲ ನಿಂತು ಹಾಕಬೇಕು.
ಹೌದು,
ಆದರೆ ಗಣೇಶ್ ಅವರು ಕೂತೇ ಹಾಕಲಿಕ್ಕೆ ನನ್ನ ಮೇಲೆ, ಯಾಕಂದರೆ ಅದು ಮುಂಚೆಯಿಂದಲೂ ಬಂದಂಥ ಸಂಪ್ರದಾಯ ಆಯಿತಾ. ಎಲ್ಲರೂ ಕೂಡ ಹುಡುಗಿಯರು 9 ಸಲ ಎದ್ದು ನಿಂತು ಹುಡುಗನ ತಲೆಗೆ ಅಕ್ಷತೆ ಹಾಕಲಿಕ್ಕೆ ಇರ್ತದೆ ಈ ಥರ. ಇದು ನನ್ನ ಕರಿಮಣಿ ಸರ, ಕಾಲುಂಗುರ, ಆಮೇಲೆ ಹೂವು ಇದೆಲ್ಲ ಇಟ್ಟು ಕೊಡಲಿಕ್ಕೆ ಗಣಿಯವರು ಕೊಡಲಿಕ್ಕೆ ನೋಡಿ ಕೊಡ್ತಾ ಇದ್ದಾರೆ. ಆಮೇಲೆ ಇದು ಎಂತ ಬ್ರಾಹ್ಮಣರಿಗೆ ಇದು ಕೊಡೋದಲ್ಲ, ಗೌರವ ಕೊಡೋದು, ದಕ್ಷಿಣೆ ಕೊಟ್ಟು ಗೌರವ ಕೊಡೋದು.
ಹೌದು, ದಕ್ಷಿಣೆ ಕೊಟ್ಟು ಗೌರವ ಕೊಡೋದು.
ಇದು ನಮ್ಮದು ವರಮಾಲೆ ಆದಮೇಲೆ ಅಂತಹ ಪಿಕ್, ಫೋಟೋಶೂಟು.
ಫೋಟೋಶೂಟ್ ಮಾಡೋದು.
ಇದು ಏನಂದರೆ ನಮಗೆ ಹೊರಗಡೆಯಲ್ಲಿ ಸಹ ಹೋಗ್ಲಿಕ್ಕಿರಲಿಲ್ಲ, ಸ್ಟೇಜಲ್ಲಿ ತೆಗಿಬೇಕು ಅಂತಿತ್ತು, ಅದಕ್ಕೆ ಇಲ್ಲೇ ಫೋಟೋಸ್ ತಗೊಂಡದ್ದು. ಇದು ಸಾರಿ ಹುಡುಗನ ಮನೆಯವರು ಕೊಟ್ಟದ್ದಂದರೆ ಗಣಿಯವರು ಸೆಲೆಕ್ಟ್ ಮಾಡಿದ ಸಾರಿ ನನಗೆ. ಇವಾಗ ಮಾಂಗಲ್ಯ ಧಾರಣೆ. ಆಮೇಲೆ ನಮಗೆ ಎಂಥ ಸಹ ಪೋಸ್ ಕೊಡಲಿಕ್ಕೆ ಎಂತಕ್ಕೆ ಸಹ ಪುರ್ಸೊತ್ತಿರಲಿಲ್ಲ, ಎಲ್ಲಕ್ಕೂ ಕರಿತಾಯಿದ್ರು. ನಾವು ಒಂದೊಂದು ಫೋಟೋ ಸೆಲೆಕ್ಟ್ ಮಾಡಿದ್ವಿ, ನಮ್ಮದು ಚಂದ ಬಂದದ್ದು ಎಲ್ಲಕ್ಕೂ ಸಹ ನಮಗೆ ಅಲ್ಲಿ ನೆಕ್ಸ್ಟ್ ಇದು ಶಾಸ್ತ್ರಗಳಿತ್ತು. ಇದು ತುಂಬ ಚಂದ ಬಂದ ಫೋಟೋ ನಮ್ಮದಿಬ್ಬರದ್ದು. ಇಲ್ಲಿ ಇದು ಅಕ್ಕಂದು ಫ್ರೆಂಡ್ ರಚನಕ್ಕ, ಅವರು ಕುಶಾಲನಗರದಿಂದ ಬಂದದ್ದು. ಇವರೆಲ್ಲ ಇಲ್ಲಿ ನಿಂತಿದ್ದಾರೆ, ಯಾಕೆ ನಿಂತದ? ಇದು ಹುಡುಗಿಯ ತಂಗಿ ಇಲ್ಲಾದರೆ ಅಕ್ಕ
ಮಡಲಕ್ಕಿ ಶಾಲು.
ಇದು ಶಾಲ್ ಇರ್ತದೆ, ಅದನ್ನು ಕಟ್ಟಲಿಕ್ಕಿರ್ತದೆ. ಈ ಶಾಲನ್ನು ಹುಡುಗನ ಮನೆಯಲ್ಲಿ ಹುಡುಗನ ತಂಗಿ ಇಲ್ಲದ್ರೆ ಅಕ್ಕ ಬಿಚ್ಚಲಿಕ್ಕಿರ್ತದೆ, ಕಟ್ಟಲಿಕ್ಕೆ ಹುಡುಗಿಯ ತಂಗಿ ಇಲ್ಲದ್ರೆ ಅಕ್ಕ, ಹಾಗೆ ಪುಚ್ಚಕ್ಕ ಕಟ್ಟಿದ್ದು ನನಗೆ. ಇಲ್ಲಿ ಇದು ಮಡಿಲಕ್ಕಿ ತುಂಬಿಸೋದು ತಾಯಿ ಮನೆ ಕಡೆಯಿಂದ ನನ್ನ ಚಪ್ಪು ಅಕ್ಕ ಕಟ್ತಾ ಇದ್ದಾರೆ. ಅದನ್ನು ಇಲ್ಲಿ ನಾನು ಸೊಂಟದಲ್ಲಿ ಕ್ಯಾರಿ ಮಾಡಬೇಕು ಹೋಲ್ ಫಂಕ್ಷನ್ ಆಗುವ ತನಕ. ಅದನ್ನು ಹಸ್ಬೆಂಡ್ ಮನೆಗೆ ಸಹ ಕೊಂಡೋಗ್ಲಿಕ್ಕೆ ಇರ್ತದೆ.
ಹೌದು.
ಈ ಇಲ್ಲಿ ಉಂಟು. ಸೊ ಆಮೇಲೆ ಇದು ಎಂತ, ಇದು ಹೋಮ.
ಇದು ಮಾವನಿಗೆ.
ಇದು ಹುಡುಗನ ಅಂದರೆ ಹುಡುಗಿಯ ಇವರಿಗೆ ಒಂದು ಗೌರವ ಕೊಡಲಿಕ್ಕೆ, ಅಂದರೆ ಉಡುಗೊರೆ ಕೊಟ್ಟು ಕಾಲು ಹಿಡಿಲಿಕ್ಕೆ. ಸೊ ಇದು ಹೋಮ. ಹೋಮ ಆಗಿ ಆದಮೇಲೆ ನಮಗೆ ಎಂತ
ಹೌದು.
ಇದು ಎಂತ ಹಾಕೋದು, ಹೊದ್ಲು ಹಾಕೋದು.
ಯಾವುದು? ಹುಲ್ಲು ಹಾಕೋದು, ಅದು ಹೋಮದ ಶಾಸ್ತ್ರ.
ಶಾಸ್ತ್ರ ಹೋಮದ್ದು ಹೊದ್ಲು ಹಾಕ್ಲಿಕ್ಕೆ ಇರ್ತದೆ. ಹೊದ್ಲು ಹಾಕಲಿಕ್ಕೆ ಅಲ್ಲಲ್ಲ, ಹೊದ್ಲು ಹಾಕೋಕ್ಕಿಂತ ಮುಂಚೆ ಕಾಲುಂಗುರ ಹಾಕ್ಲಿಕ್ಕೆ ಇರ್ತದೆ.
ಹ್ಞೂ
ಇವರು ಗಣಿಯವರು ಕಾಲುಂಗುರ ಹಾಕ್ತಾ ಇದ್ದಾರೆ ನೋಡಿ. ಮತ್ತು ಹೊದ್ಲು ಹಾಕಲಿಕ್ಕೆ ಅಣ್ಣ, ಹುಡುಗಿದು ಅಣ್ಣನೇ ಆಗಬೇಕು.
ಹ್ಞೂ
ಈ ಅಣ್ಣ ಇದ್ದಾರಲ್ಲ, ಇವರು ನಮಗೆ 5 ಜನರಿಗೆ ಸಹ ಇವರೇ ಹಾಕಿದ್ದು, ದೊಡ್ಡಕ್ಕನಿಂದ ಹಿಡಿದು ನನಗೆ ತನಕ, ಸುದೇಶ್ ಅಣ್ಣ. ಆಮೇಲೆ ಇದು ನಂದು ಫೇವ್ರೆಟ್ ಪಿಕ್, ಹೊದ್ಲು ಹಾಕುವಂಥದ್ದು ನೋಡಿ. ಇದೆಂತ ಹೇಳಿ ಗಣಿ?
ಇದು ಕಲಶ.
ಅಲ್ಲ,
ಹೌದು,
ಇದು ಕಲಶದಲ್ಲಿ ನೀರಿರ್ತದೆ, ಇದನ್ನು ಹಾಕೋದು, ನಮ್ಮ ತಲೆಗೆ ಹಾಕೋದು.
ಅದನ್ನು ನಮ್ಮ ತಲೆಗೆ.
ಆಮೇಲೆ ಇಲ್ಲಿ ಹೋಮ, ಇವರು ಪ್ರತಿ ಸಲ ಹೀಗೆ ಕೈ ತೊಳಿಲಿಕ್ಕಿರ್ತದೆ, ಆಗ ನಾನು ಹಾಕಲಿಕ್ಕಿರ್ತದೆ.
ಆಮೇಲೆ ಇದು ನಮಗೆ ಶೋಭನೆಗೆ ಬರ್ತಾರೆ, ಅದಕ್ಕೆ ಹೀಗೆ ಎಂತ ಅಕ್ಕಿ ಹಾರಿಸೋದು, ಅಕ್ಕಿ ಹಾರಿಸೋದಲ್ಲ ನಗಣಿ?
ಹೌದಂತ ನಿಮ್ಗೆ ಗೊತ್ತುಂಟಲ್ಲ ಅದಕ್ಕೆ.
ಮತ್ತು ಇನ್ನು ಅಪ್ಪನಿಗೊಂದು ಉಡುಗೊರೆ ಕೊಟ್ಟು ಅವ್ರದ್ದು ಕಾಲು ಹಿಡಿಲಿಕ್ಕಿತ್ತು. ಇದು ಅಪ್ಪನ ಹತ್ರ ಪಿಕ್ ಒಂದು ಒಳ್ಳೇದು ಬಂದಿದೆ ಅಂತ ಸೆಲೆಕ್ಟ್ ಮಾಡಿದ್ದು. ಆಮೇಲೆ ನನ್ನನ್ನು ಒಪ್ಪಿಸುವುದು ಅಪ್ಪ ಹುಡುಗನ ಮನೆಗೆ.
ಶಾಸ್ತ್ರಗಳು.
ಇಲ್ಲಿ ನೋಡಿ, ಇಲ್ಲಿ ಭಾರೀ ಇಮೋಷನಲ್ ಆಗಿದ್ರು ಅಪ್ಪ. ನಾನು ಬರ್ತೇನೆ ಅಂತ ಗೊತ್ತುಂಟು, ಆದರೆ ಸಹ ಇಮೋಷನಲ್ ಆಗಿದ್ದರು. ಇದೊಂದು ಪಿಕ್ ನೋಡಿ, ಎಲ್ಲರೂ ಹ್ಯಾಪಿಯಾಗಿದ್ದಾರೆ. ಅಪ್ಪಂದು ನೋಡಿ ಸ್ಮೈಲ್. ಅದು ಅಪ್ಪ ಎಂಥದೋ ಹೇಳಿದ್ರು, ಆಗ ಎಲ್ಲರೂ ಸಹ ನಗಾಡಿದ್ರು ಮಾತ್ರ. ಇದೆಲ್ಲ ಆಗಿ ನಮ್ಮದು ಫ್ಯಾಮಿಲಿದು ಫೋಟೋ. ಇದು ಗಣಿಯವ್ರದ್ದು ಗ್ರೂಮ್ ಪಿಕ್, ನಮ್ಮದು ಕಪಲ್ ಪಿಕ್.
ಗ್ರೂಮ್. Couple pics.
ಇದು ಕಪಲ್ ಪಿಕ್ಸ್ ನೀವೆಲ್ಲ ನೋಡಿರ್ಬೋದು. ಏನಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ಕೆಲವು ಪಿಕ್ಸ್, ಮತ್ತು ನಾನು ರೀಲ್ಸ್ ಮಾಡಿ ಕೂಡ ಹಾಕಿದ್ದೆ. ಒಳ್ಳೆ ಇರೋದು ಫೋಟೋಗ್ರಾಫರ್ ಸೆಲೆಕ್ಟ್ ಮಾಡಿದ್ದಾರೆ. ನನಗೆ ಇದು ಹಾರ ಉಂಟಲ್ಲ, ಲೋಟಸ್, ಇದು ಮುಂಚಿನ ದಿವಸ ತಂದಿಟ್ಟದಾಯ್ತಾ, ಅದು ಲಾಸ್ಟ್ ಮೂಮೆಂಟಿಗೆ ಆಗುವಾಗೆಲ್ಲ ಹಾಳಾಗಿತ್ತು. ಅದು ಅದೇ ದಿವಸ ಬೆಳಿಗ್ಗೆ ತಂದು ಹಾಕಿದರೆ ಒಳ್ಳೆ ಇರ್ತದೆ ಫಂಕ್ಷನ್ ಮುಗಿಯೋ ತನಕ. ನಾವು ಮುಂಚಿನ ದಿವಸ ತರಿಸಿದ್ವಿ, ಯಾಕಂದರೆ ಕಡಬದಿಂದ ಮನೆ ತನಕ ಬರಲಿಕ್ಕೆ ಲೇಟ್ ಆಗ್ತದೆ ಅಂತ ಹೇಳಿ, ಮುಹೂರ್ತಕ್ಕೆ ಬೇಕು ಅಂತ. ನಮ್ಮ ಗಣಿಯವರಿಗೆ ತುಂಬ ಇಷ್ಟ ಇತ್ತು ಆಹಾರ, ಅದಕ್ಕೋಸ್ಕರ ಅದೇ ತರಿಸಿದ್ದು. ಇದು ಗಣಿಯವ್ರದ್ದು ಶೇರ್ವಾಣಿ,
ಹ್ಮ್.
ಅವರ ಫೇವ್ರೆಟ್ ಶೇರ್ವಾನಿ. ಇನ್ನು ಇದನ್ನು ಅವರು ಎಲ್ಲಿ ಹಾಕ್ತಾರೆ ಗೊತ್ತಿಲ್ಲ, ನಾನು ಇದನ್ನು ಒಂದು ಟಾಪ್ ಮಾಡಬೇಕಷ್ಟೇ. ಇದು ನೆಕ್ಲೆಸ್ ಉಂಟಲ್ಲ, ಇದು ನಾನು ಹಾಕಲಿಕ್ಕೆ ಸ್ಯಾರಿಗೆಲ್ಲ ಹಾಕ್ಬೋದು. ಎಲ್ಲ ಔಟ್ಡೋರ್ ಪಿಕ್ಸ್ ಇದು. ಇದು ತಾಳಿ ಕಟ್ಟಿ ಆದಮೇಲೆ ನಮಗೆ ಎಲ್ಲಿ ಬೇಕಾದರೂ ಹೋಗಿ ಫೋಟೋ ತೊಗೊಳ್ಬೋದು ಅಂತ ಹೇಳಿದರು. ಹಾಗೆ ನಮಗೆ ಒಂಚೂರು ಹೊರಗಡೆ ಹೋಗಿ ಗ್ರೀನರಿಯಲ್ಲೆಲ್ಲ ಫೋಟೋ ತೆಕ್ಕೊಂಡದ್ದು. ಇದೆರಡು ಸ್ಟೇಜಲ್ಲಿ ಇರುವ ಪಿಕ್ ಫ್ರಂಟಲ್ಲಿ, ಮತ್ತು ನೋಡಿ ಔಟ್ಡೋರಲ್ಲಿ ಇರುವ ಪಿಕ್ಸ್ ಇದು. ಸೊ ಇವಾಗ ಫ್ಯಾಮಿಲಿದು ಫೋಟೋ, ಫಸ್ಟ್ ಅಪ್ಪನೊಟ್ಟಿಗೆ, ಆಮೇಲೆ ನನ್ನ ಮಾಮಿಯೊಟ್ಟಿಗೆ. ಇದು ವಿಜಯಣ್ಣ, ಚಿತ್ರಕ್ಕ, ಎರಡು ಮಕ್ಕಳು ಬಾಬಿ ಮತ್ತು ಬಬ್ಲಿ. ಇವರು ಶಶಿ ಹೊಣಿ, ನಿಮಗೆ ಗೊತ್ತಿರ್ಬೋದು, ಸಂಗೀತ ಟೀಚರ್ ನಮ್ಮದು ಸಂಗೀತ ಹೊಣಿ, ಅವರೆರಡು ಮಕ್ಕಳು ಮತ್ತು ಅಣ್ಣ. ಇಲ್ಲಿ ಇದು ನನ್ನ ಹೈಸ್ಕೂಲ್ ಇದು ಟೀಚರ್ಸ್, ಸೈಡಲ್ಲಿರೋದು ಸೋಷಿಯಲ್ ಸೈನ್ಸ್ ಇದು ಟೀಚರ್ ಸತೀಶ್ ಸರ್, ಆಮೇಲೆ ಸುರೇಶ್ ಸರ್ ಮ್ಯಾಥ್ಸಿಗಿದ್ದರು. ಆಮೇಲೆ ನನ್ನ ಪಕ್ಕ ಇರೋದು ಚೇತಕ್ಷಿ ಮ್ಯಾಮ್, ಹಿಂದಿ ಮ್ಯಾಮ್. ಇಲ್ಲಿ ನೋಡಿ ಪುಚ್ಚಕ್ಕ, ಉಮನ್ ಬಾವ. ಆಮೇಲೆ ಇದು ಪುಚ್ಚಕ್ಕನವ್ರದ್ದು ಫ್ಯಾಮಿಲಿ. ಇವರು ನಮ್ಮ ಊರಿನವರು, ಇವರು ಸಹ.
ಆಮೇಲೆ ಇದು ಗಣಿಯವರ ಕಸಿನ್, ಮತ್ತು ಇವರು
ನನ್ನ ಚಿಕ್ಕಮ್ಮನ ಮಗ, ಅವರ ಮಾವ.
ಮಾವ ಅಂತೆ. ಸೊ ಇವರು ನನ್ನ ಪ್ರೈಮರಿ ಫ್ರೆಂಡ್ಸ್. ಇಲ್ಲಿ ಗಣಿಯವರ ಅಕ್ಕ, ಇವರು ನಮ್ಮ ಚಿಲ್ಟರಿ ಪುಲ್ಟರೀಸ್. ಸಾನು ಸಮ್ಮಿ ನೋಡಿ ಇಬ್ಬರು ಸೇಮ್ ಕಲರ್ ಡ್ರೆಸ್ ಹಾಕಿದ್ದಾರೆ.
ಹೌದು.
ಇವರು ಹೋಟೆಲ್ ಮಾಮ ಮತ್ತು ನಮ್ಮ ಮಾಮಿ. ಇದು ಕೂರ್ಗಿಂದ ಬಂದಿದ್ದರು ಫ್ರೆಂಡ್ಸ್. ಪೂಜಕ್ಕ ಇದ್ದಾರಲ್ಲ, ಪೂಜಕ್ಕ ನಿಮಗೆ ಗೊತ್ತಿರ್ಬೋದು, ಅವರ ಅಮ್ಮ ಮತ್ತು ಶಾಂತಿ ಪುಚ್ಚಕ್ಕ. ನಾವೆಲ್ಲ ಟ್ರಿಪ್ಪಿಗೆಲ್ಲ ಒಂದೊಂದ್ಸಲ ಒಟ್ಟಿಗೆ ಹೋಗಿದ್ವಿ. ಅವರೇ ಕೇಕ್ ಕೂಡ ತರಿಸಿದ್ರು ಮ್ಯಾರೇಜಿಗೆ. ಸೊ ನಮ್ಮದು ಶಾಸ್ತ್ರಗಳೆಲ್ಲ ಮುಗ್ದಾದಮೇಲೆ ನಾವು ಕೇಕ್ ಕಟ್ ಮಾಡಿದ್ದು. ಇವರು ಚಪ್ಪು ಅಕ್ಕನ ಫ್ಯಾಮಿಲಿ, ಅಂದರೆ ಬೆಂಗಳೂರಿನ ಅಕ್ಕ ಇದ್ದಾರಲ್ಲ, ನನ್ನನ್ನು ಮದುವೆ ಮಾಡಿಸಿದ್ರು, ಅವರದ್ದು family. Saanvi Sammi different different type pose ಕೊಟ್ಟಿದ್ದಾರೆ. ಇಲ್ಲಿ ಇವರು ನಂದು ಮಾವ ಮತ್ತು ಅತ್ತೆ ಮತ್ತು ಅಮ್ಮನ ತಂಗಿ. ಆಮೇಲೆ ಇದು ಸುದೇಶ್ ಅಣ್ಣ. ಇವರು ಇದರಲ್ಲಿ ಅಜಯ್ ಕೃಷ್ಣ ಅಣ್ಣ ಒಬ್ಬರು ಗೊತ್ತುಂಟು, ಮತ್ತು ನಮ್ಮ ಗಣಿಯವರ ಫ್ಯಾಮಿಲಿ ಸೈಡ್ ಆಗ್ತಾರೆ ಇವರು. ಇವ್ರು ಯಾರು ಹೇಳಿ ಗಣಿ?
ಹಾಂ, ಅವರು ನಮ್ಮ ಫ್ಯಾಮಿಲಿಯವರು, ಅವರೆಲ್ಲ ಕುಟುಂಬದವರೆಲ್ಲ. ಇವರು ನನ್ನ ದೊಡ್ಡಮ್ಮ, ಅವರ ಮಗ ರವಿ ಅಣ್ಣ, ಮತ್ತು ಅಕ್ಕ ಪುಷ್ಪಕ್ಕ ಅಂತ.
ಕುಟುಂಬದವರಂತೆ ಗಣಿಯ. ಹಾಂ, ಅವರು
ಇದು ನನ್ನ ಮಾವನ ದೇವರು. ಹಾಗೆ ಇದು ನನ್ನ ಭಾಸ್ಕರ ಮಾಮ, ಮತ್ತು ಅವರ ಮಗ ಸುಧೀರ್, ಮಾಮಿ, ಮತ್ತು ಇವರ ಸಣ್ಣ ಮಾವ ಸತೀಶ್ ಪ್ರಭು, ಮತ್ತು ಇವರ ಮಾಮಿ ಮಗಳು ಹರ್ಷಿಣಿ, ಮತ್ತು ಇವರು ಚೇತನನ್ನ ಅಡ್ವೊಕೇಟ್ ಅವರು.
ಇಲ್ಲಿ ನನ್ನ ಭಾವ ರಾಜೇಶ್ ಭಾವ, ಅಪ್ಪ, ಮತ್ತು ಇವರು ಮಹೇಶ್ ಅಣ್ಣನವರು ಫ್ಯಾಮಿಲಿ, ಮುನಿಯಂಗಳ ಫ್ಯಾಮಿಲಿ. ಅಂದರೆ ನನ್ನ ಅಪ್ಪ ಅಲ್ಲಿ 30 ವರ್ಷ ವರ್ಕ್ ಮಾಡಿದ್ದಾರೆ, ಹಾಗೆ ನಂದು ಲಾಸ್ಟ್ ಮದುವೆ ಅಲ್ಲ, ಅದಕ್ಕೆ ಬಂದಿದ್ದಾರೆ ಇವರು. ಆ್ಯಕ್ಚುಲಿ ನಮ್ಮದು ಫಸ್ಟ್ ಪ್ರಪೋಸಲ್ ಬಂದಾಗ ಇವರಿಬ್ಬರು ಇದ್ದದ್ದು ಮೇಯ್ನ್ ಪಿಲ್ಲರ್ಸ್. ಇದು ನನ್ನ ಬೆಸ್ಟ್ ಫ್ರೆಂಡ್ ಅಕ್ಕನ ಫ್ಯಾಮಿಲಿ. ಅಕ್ಕು ಇದ್ದಾಳೆ ನೋಡಿ ಇಲ್ಲಿ ನನ್ನ ಹತ್ರ. ನನ್ನ ಅಕ್ಕನ ಅಪ್ಪ, ಅಕ್ಕನ ಅತ್ತೆ, ಅಕ್ಕನ ತಂಗಿ ಮತ್ತು ಅಕ್ಕನ ಅಮ್ಮ. ಇವರು ಅಕ್ಕಂದು ಹಸ್ಬೆಂಡ್. ಇಲ್ಲಿ ಉಂಟು ನೋಡಿ ಅವ್ರದ್ದು ಪಿಕ್. ಸೊ ಇವರು ಮೂವರು ಅರ್ಚಕರು ನಮ್ಮದು ಮದುವೆ ಮಾಡಿಸಿದ್ದು. ಆಮೇಲೆ ಇದು ನನ್ನ ಚಿಕ್ಕಪ್ಪನವರ ಫ್ಯಾಮಿಲಿ, ಅಪ್ಪನ ತಮ್ಮನವರಿಬ್ಬರು ಕೂಡ. ಇಲ್ಲಿ ಅಪ್ಪನ ಸ್ವಂತ ತಮ್ಮ ಇವರು ನೋಡಿ ಇಲ್ಲಿದ್ದಾರೆ. ಅವರ ಮಿಸ್ಸಸ್ ಕಾಕಿ ನಂದು ಮತ್ತು ಅವರೆಲ್ಲ ಮಕ್ಕಳು ಫ್ಯಾಮಿಲಿ. ಆಮೇಲೆ ಇದು ಗಣಿಯವ್ರದ್ದು ಅಣ್ಣ, ಅವ್ರು ಬೆಂಗಳೂರಲ್ಲಿರೋದು. ಅವರ ಮಿಸ್ಸಸ್ ಮಕ್ಕಳು ಮತ್ತು ಅವರ ತಂಗಿ ಇದು. ಇಲ್ಲಿ ನನ್ನ ಸಂತೋಣ್ಣನವರ ಫ್ಯಾಮಿಲಿ, ಸಂತೋಣ್ಣ ಅವರ ಮಿಸ್ಸಸ್, ಸುದೇಶಣ್ಣ, ಮೌಸಿ ಕಾಕ. ಇಲ್ಲಿ ಈಚೆದು ಮೌಸಿ ಇಲ್ಲಿದ್ದಾರೆ ನೋಡಿ ಅವರೇ. ಇವರು ಕುಲ್ಕುಂದ ಪಬ್ಬಣ್ಣದಾದ ಕಾಕಿ ಮತ್ತು ಅವರ 4 ಮಕ್ಕಳು.
ಇಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ ಇಬ್ಬರು ಬಂದಿದ್ದರು. ಸ್ವಾತಿ ನನ್ನ ಬೆಸ್ಟ್ ಫ್ರೆಂಡ್. ಆ್ಯಕ್ಚುಲಿ ನಾವಿಬ್ಬರು ಒಂದೇ ಥರ ಅಂತೆಲ್ಲರೂ ಹೇಳ್ತಿದ್ರು. ಇವಾಗ ಫೋಟೋದಲ್ಲಿ ಒಂದು ಸ್ವಲ್ಪ ತೋರ ಇದ್ದೇನೆ ನಾನು. ಹಾಗೆ ಅವಳು ನನ್ನ ಹಳದಿಗಿಂತ ಮುಂಚಿನ ದಿವಸ ಬಂದು ಮದುವೆ ತನಕ ಇದ್ಲು, ಎಲ್ಲಕ್ಕೂ ಹೆಲ್ಪ್ ಮಾಡಿದ್ಲು, ಬೆಸ್ಟ್ ಫ್ರೆಂಡ್ ಅವಳು. ಇಲ್ಲಿ ಅಕ್ಕ ಮತ್ತು ಅಪ್ಪು. ಇದು ಅಪ್ಪನೊಟ್ಟಿಗೆ ಒಂದು ಫೋಟೋ ಬೇಕಂತ ಹೇಳಿ ತಗೊಂಡದ್ದು, ಯಾಕಂದರೆ ನಾನು 2ನೇ ಕ್ಲಾಸ್ ಇರುವಾಗ ಅವ ಹುಟ್ಟಿದ್ದು. ಹಾಗೆ ನಂದು ಮತ್ತು ಒಂದು ಬಾಂಡಿಂಗ್ ಒಂಥರ ಟಾಮ್ ಆ್ಯಂಡ್ ಜೆರಿ ಥರ. ಚಿಕ್ಕ ಇರುವಾಗ ಫೈಟ್ ಮಾಡ್ತಾ ಇದ್ವಿ. ನಾನು ಮದುವೆಯಾಗಿ ಹೊರಟ ದಿವಸ ಎಷ್ಟು ಇಮೋಷ್ನಲ್ ಆಗಿದ್ದ ಅಂತ ಹೇಳಿದರೆ ತುಂಬ ಇಮೋಷ್ನಲ್ ಆಗಿದ್ದೆ. ಇದು ಗಣಿಯವರದ್ದು ಅಣ್ಣ, ಅತ್ತಿಗೆ ಮತ್ತು ಅವರ ಮಗು. ಇಲ್ಲಿ ನೋಡಿ ಅಪ್ಪಂದು ಸ್ಮೈಲ್, ಅಚ್ಚಕ ಇಟ್ಕೊಂಡಿದ್ದಾಳೆ. ಇವರು ಅಡಿಗೆಗೆ ಬಂದದ್ದು ಕೇಶವಣ್ಣ ಅಂತ, ಹೆಡ್ ಆಗಿದ್ದರು ಅವರು ಅಡಿಗೆದು. ಸೊ ಇದು ಸುದೇಶ್ ಅಣ್ಣನೊಟ್ಟಿಗೆ ಒಂದು ಪಿಕ್. ಇವರು ನಮ್ಮ ಫ್ಯಾಮಿಲಿ. ಕೆಲವರೆಲ್ಲ ಮಿಸ್ ಆಗಿದ್ದಾರೆ, ಅಂದರೆ ಯಾಗ ಇದು ಲಾಸ್ಟಲ್ಲಿ ತಗೊಂಡದ್ದು ಫೋಟೋಸ್ ಇದು.
ಭಾವನವಾದಲ್ಲಿ
ಬಾವ ಎಲ್ಲ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಂತಕ್ಕೋ ಹೋಗಿದ್ರು, ಇಲ್ಲಿ ಬಂದಿದ್ದಾರೆ ನೋಡಿ. ಆಮೇಲೆ ಇದು ಪುಚ್ಚಕ್ಕನೊಟ್ಟಿಗೆ ಒಂದು ಫೋಟೋ. ಇಲ್ಲಿ ನಮ್ಮದು 5 ಜನರದ್ದು ಪಿಕ್. ಸೊ ಇದು ಬೇಕಿತ್ತು ನನಗೆ, ಅದಕ್ಕೆ ನಾನೇ ಬೇಕಂತ ಹೇಳಿ ತಗೊಂಡ ಪಿಕ್. ಇದು ಊಟದ್ದು ಸುಮಾರು ಫೋಟೋಸ್ ಇತ್ತು, ಅಷ್ಟೇನು ಒಳ್ಳೇದಿರಲಿಲ್ಲ. ಒಂದು ಫೋಟೋ ಮಾಡಿದ್ದೇವೆ ನಾವು. ಊಟದಲ್ಲಿ ಎಂತ ತಿಂದಿದ್ದೇವೆ ಅಂತ ಸಹ ನೆನಪಿಲ್ಲ, ಫಳ ಒಂದು ನೆನಪುಂಟು. ಇದೊಂದು ಲಾಂಗ್ ಫೋಟೋ ನಮ್ಮದು, 5 ಜನರದ್ದು, ಪಂಚಪುತ್ರಿಯರು, ಕೃಷ್ಣಪುತ್ರಿಯರು. ಇದು ಲಾಸ್ಟಿಗೆ ಬ್ರೈಡ್ ಇದು ಮತ್ತು ಗ್ರೂಮ್ ಇದು ಫೋಟೋ ಬೇಕಂತ ಹೇಳಿ ಸೆಲೆಕ್ಟ್ ಮಾಡಿದ್ದು. ಆ್ಯಂಡ್ ಇದು ನೋಡಿ ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಪಿಕ್ ಇದು. ಎಂತ ಸ್ಮೈಲ್ ನೋಡಿ ನಮ್ಮದಿಬ್ಬರದು.
Happy moments.
ಆಯಿತು, ಇದು ಎಂಡ್. ನಮ್ಮದು ಫೋಟೋಗ್ರಫಿ ಮಾಡಿದ್ದು ಶ್ಯಾಮು. ನಮ್ಮದು ಎಂಗೇಜ್ಮೆಂಟಿದು ಮತ್ತು ಮದುವೆದು ರಿಸೆಪ್ಷನ್ ಇದೆಲ್ಲ ಕೂಡ. ನೀವು ಒಂದು ವೇಳೆ ಅವನನ್ನು ನೋಡಬೇಕಂತಾದರೆ ಶ್ಯಾಮ್ ಫೋಟೋಗ್ರಫಿ ಅಂತ ಉಂಟು ಇನ್ಸ್ಟಾಗ್ರಾಮಲ್ಲಿ, ಫಾಲೋ ಮಾಡಿ ಅವನನ್ನು.
Instagram page.
ಸೊ ನಮ್ಮದು Album ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಸ್ವಲ್ಪ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ವ್ಲಾಗಲ್ಲಿ, ಯಾಕಂದರೆ ಅದು ಸಾಕಾಗಲಿಲ್ಲ ಅಂತ ಹೇಳಿದರೆ. ಇವತ್ತು ಸಂಡೇ, ಇವರು ಇವತ್ತು ಸ್ಟೇ ಆಗ್ತಿಲ್ಲ, ಅಲ್ಲಿ
ಮೋಂತಿಮಾರಿನಲ್ಲಿ ಬ್ರಹ್ಮಕಲಶದ ಪ್ರಯುಕ್ತ ಹೊರಕಾಣಿಕೆ ಇವತ್ತು ಸಮರ್ಪಣೆ ಉಂಟು, ಹಾಗೆ ಹೋಗ್ಲಿಕ್ಕೆ ಉಂಟು.
ಮೋಂತಿಮಾರು ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಉಂಟು. ಹಾಗೆ ಇವರು ಹೋಗ್ತಿದ್ದಾರೆ. ಆ್ಯಕ್ಚುಲಿ ನಾನು ಸಹ ಹೋಗಬೇಕಿತ್ತು, ನನಗೆ ಹೋಗಲಿಕ್ಕೆ ಅಷ್ಟು ಟೈಮ್ ಇಲ್ಲ ಅಲ್ಲ, ನಾನು ಬ್ರಹ್ಮಕಲಶಕ್ಕೆ ಹೋಗುವ ಅಂತ ಇದ್ದೇನೆ. ಹಾಗೆ ಮತ್ತೆ ಸಿಗುವ, ಬಾಯ್.
Bye bye.
ಮೋಸ್ಟ್ಲಿ ಈ ಮಂತ್ ಎಂಡಲ್ಲಿ ಇವರು ಫ್ರೀ ಇದ್ದಾರೆ, ಅವಾಗ Q&A ಮಾಡ್ತೇವೆ. ನಿಮ್ಮದು ನನ್ನ ಮತ್ತು ಇವರ ಬಗ್ಗೆ ಇರುವ ಕ್ವಶನ್ಸನ್ನು ಹಾಕಬೇಕು. ನಾನು ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕಿರ್ತೇನೆ, ಅದಕ್ಕೆ ಕ್ವಶನ್ ಹಾಕಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಸಹ ಹಾಕಿರ್ತೇನೆ, ಒಂದು ವೀಕ್ ಮುಂಚೆ ಹಾಕಿರ್ತೇನೆ. ಅದು ಏನು ಗೊತ್ತುಂಟಾ, ನೀವು ಒಂದು ವೇಳೆ ಮುಂಚೆ ಹಾಕಿಟ್ಟಿದ್ದರೆ ನನಗೆ ನೋಡಲಿಕ್ಕೆ ಆಗೋದಿಲ್ಲ. ಇವಾಗ ಈ ವಿಡಿಯೋಕ್ಕೆಲ್ಲ ಹಾಕಿಡಬೇಡಿ, ಕಮ್ಯುನಿಟಿಲಿ ಪೋಸ್ಟ್ ಹಾಕ್ತೇನಲ್ಲ ಅದಕ್ಕೇ ಹಾಕಿ. ಆ್ಯಂಡ್ ಅದಕ್ಕೆ ನಾನು ಮತ್ತು ಇವರು ಆನ್ಸರ್ ಮಾಡಲಿಕ್ಕೆ ರೆಡಿ ಇರ್ತೇವೆ. ಫೋರ್ತ್ ಸ್ಯಾಟರ್ಡೇ ಟ್ರೈ ಮಾಡ್ತೇವೆ, ಇಲ್ಲಾಂದರೆ ಅದರ ನೆಕ್ಸ್ಟ್ ಸ್ಯಾಟರ್ಡೇ ಆದರೂ ಸಂಡೇ ಆದರೂ ಟ್ರೈ ಮಾಡೇ ಮಾಡ್ತೇವೆ. ನೀವು ಹಾಕಿದ ಮೇಲೆ ಅಂತೂ ಬಾಕಿ ಮಾಡೋದಿಲ್ಲ. ಹಾಗೆ ಮತ್ತೆ ಸಿಗುವ, ಬಾಯ್.